Hi friends, welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ಗುಲಾಬ್ ಜಾಮೂನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ತಂಗಿ ನಮ್ಮಮ್ಮ ಅವ್ರು ಕೂಡ ಬರ್ತಿದ್ದಾರೆ. ಅವಳಿಗೆ ತುಂಬಾನೇ ಇಷ್ಟ ಗುಲಾಬ್ ಜಾಮೂನ್ ಅಂದ್ರೆ. ಹೋದ್ ಸರಿನೇ ಮಾಡ್ಬೇಕು ನಮ್ಮ ಪಾಪು ಬರ್ಡೇಗೆ ಅಂತ ತಗೊಂಬಂದಿದ್ದೆ, ಆದ್ರೆ ಮಾಡಕ್ ಆಗಿರ್ಲಿಲ್ಲ. ಅದಕ್ಕೆ ಇವಾಗ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಗುಲಾಬ್ ಜಾಮೂನ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿತ್ತು. ನನಗೆ ನನ್ನ ಫ್ರೆಂಡು ಈ ತರನೇ ಮಾಡು, ಪರ್ಫೆಕ್ಟ್ ಆಗಿ ಬರುತ್ತೆ ಅಂತ ಹೇಳ್ಕೊಟ್ಟಿದ್ಲು. ಅದೇ ಮೆಥಡ್ ಅಲ್ಲಿ ನಾನು ಈಗಲೂ ಯೂಸ್ ಮಾಡ್ಕೊಂಡು ಮಾಡ್ತೀನಿ. ನನಗೆ ಅಡ್ಗೆನೇ ಮಾಡಕ್ ಬರ್ತಿರ್ಲಿಲ್ಲ, ಇವಾಗ ನಾನ್ ಮಾಡ್ತೀನಿ ಎಲ್ಲ ಅಡ್ಗೆನು. ಎಷ್ಟೇ ಜನಕ್ಕಾದ್ರೂ ಮಾಡ್ತೀನಿ. ಎಷ್ಟೇ ಜನಕ್ಕೆ ಅಂದ್ರೆ ತುಂಬಾ ಜನಕ್ಕೆ ಅಲ್ಲ, ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ ವರ್ಗೂ ಮಾಡ್ತೀನಿ ಅಂತಾನೆ ಹೇಳ್ಬೋದು ಎಲ್ಲ ಅಡ್ಗೆ. ಅದಾದ್ಮೇಲೆ ಸ್ವಲ್ಪ ಉಂಡೆಗಳೆಲ್ಲ ಮಾಡ್ಕೊಳಕ್ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ, ಇನ್ನೆಲ್ಲ ಈಸಿನೇ, ಬೇಗ ಬೇಗ ಪಟ ಪಟ ಅಂತ ಅದನ್ನ ಫ್ರೈ ಮಾಡ್ಕೊಂಡ್ಬಿಡ್ಬೋದು. ಒಂದ್ ಪಕ್ಕದಲ್ಲಿ ಪಾನಕ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಈಸಿಯಾಗಿ ಬೇಗನೆ ಆಗೋಯ್ತು, ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು. ಸ್ವೀಟ್ ಎಲ್ಲ ಕರೆಕ್ಟ್ ಆಗಿ ಆಗಿತ್ತು, ಆ ಒಡ್ಕೊಂಡಿರ್ಲಿಲ್ಲ, ಎಲ್ಲ ತುಂಬಾನೇ ನೀಟಾಗಿ ಬಂದಿತ್ತು ಅಂತಾನೆ ಹೇಳ್ಬೋದು. ನಮ್ಮ ಬಬ್ಲುಗಂತೂ ಎಷ್ಟ್ ತಿಂತಾನೆ ಅಂದ್ರೆ ಅವನು ಸ್ವೀಟ್ಸ್ ಅಂದ್ರೆ ತುಂಬಾನೇ ಇಷ್ಟ ಅವನಿಗೆ. ಅವನೇ ಫುಲ್ ಖಾಲಿ ಮಾಡಿದಾನೆ ಅಂತಾನೆ ಹೇಳ್ಬೋದು. ಎಲ್ಲ ಪ್ರತಿಯೊಂದು ಮನೇಲಿ ಎಷ್ಟಿತ್ತು. ಅವಳು ಬರಕ್ಕಿಂತ ಮುಂಚೆ ಯಾರಿಗ್ ಮಾಡಿರೋದು ಅಂತಂದ್ರೆ ಚಿಕ್ಕಿಗೆ ಅಂತಾನೆ ಹೇಳ್ತಾ ಇದ್ದ, ಆದ್ರೆ ನನಗೆ ಬೇಕು ಎಲ್ಲ ಅಂತ ಅವನೇ ತಿನ್ಕೊಂಡ್ಬಿಡ್ತಿದ್ದ ಎಲ್ಲಾನು. ನಮ್ಮ ಚೋಟುಗೆ ಅಷ್ಟೊಂದು ಇಷ್ಟ ಆಗಲ್ಲ, ನಮ್ಮ ಅಮ್ಮನು ಕೂಡ ತಿಂತಾಳೆ. ಹ್ಮ್ ನನ್ ತಂಗಿನು ನಾ ಅವಳು ಹೋಗ್ಬೇಕಾದ್ರೆ ಕೊಟ್ ಕಳ್ಸೋದೇ ಮರ್ತ್ಕೊಂಡ್ಬಿಟ್ಟೆ ನಾನು. ಹಂಗೇನೆ ಫ್ರಿಜ್ ಅಲ್ಲೇ ಐತೆ ಪಾಪ, ಇನ್ನೊಂದ್ ಸ್ವಲ್ಪ ತಗೊ ಕೊಟ್ ಕಳ್ಸ್ಬೇಕಿತ್ತು. ಮಾರ್ನಿಂಗ್ ಬೆಳಿಗ್ಗೆನೆ ಹೋಗಿದ್ರಿಂದ ಅವರು ಹೋಗ್ಬೇಕು ಹೋಗ್ಬೇಕಾದ್ರೆ ನನ್ಗೆ ಕೊಟ್ ಕಳ್ಸಕ್ ಅಷ್ಟೊಂದ್ ನೆನ್ಪೇ ಆಗ್ಲಿಲ್ಲ. ಹೊರಗಡೆ ಡ್ರೈ ಫ್ರೂಟ್ಸ್ ಲಡ್ಡು ಕೂಡ ಮಾಡು ಅಂತ ಹೇಳಿದ್ಲು, ಅದನ್ನ ಕೂಡ ಮಾಡಿದ್ದೆ ಸ್ವಲ್ಪ, ಅದನ್ನ ಕೊಟ್ ಕಳಿಸ್ದೆ. ಇದು ಫ್ರಿಜ್ ಅಲ್ಲಿ ಇದ್ದಿದ್ರಿಂದ ಜಾಮೂನು ಮರ್ತೆ ಹೋಗಿತ್ತು. ನನ್ ಬಬ್ಲುಗೆ ನಮ್ಮ ಅಮ್ಮಮ್ಮ ನಮ್ಮಮ್ಮ ಅಂದ್ರೆ ಇಷ್ಟ, ಆದ್ರೆ ಯಾವಾಗ್ಲೂ ಚಿಕ್ಕಿ ಬರ್ಬೇಕು ಚಿಕ್ಕಿ ಬರ್ಬೇಕು ಅಂತ ಹೇಳ್ತಾ ಇರ್ತಾನೆ. ಹ್ಮ್ ಚಿಕ್ಕಿ ಬಂದ್ಲಾ ಚಿಕ್ಕಿ ಬಂದ್ಲಾ ಅಂತ ಬೆಳಿಗ್ಗೆಯಿಂದನೂ ವೇಟ್ ಮಾಡ್ತಾ ಇದ್ದ. ಅವಳು ಸಂಜೆ ಆಗಿತ್ತು ಬರೋದು. ಡ್ರೈ ಫ್ರೂಟ್ಸ್ ಲಡ್ಡು ಕೂಡ ತುಂಬಾ ಚೆನ್ನಾಗ್ ಬಂದಿತ್ತು. ಆದ್ರೆ ನಾನು ಆಲ್ರೆಡಿ ಒಂದ್ಸರಿ ಅಪ್ಲೋಡ್ ಮಾಡಿದೀನಿ, ನೀವು ಹೋಗಿ ವಿಡಿಯೋಸ್ನ ನೋಡಿ ಯೂಟ್ಯೂಬ್ ಅಲ್ಲಿ. ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಿದ್ದೆ. ಈ ಸರಿ ಅಂತೂ ಗೀ ತುಂಬಾನೇ ಚೆನ್ನಾಗ್ ಬಂದಿತ್ತು, ಅಮ್ಮನ ಮನೆಯಿಂದ ತಗೊಂಬಂದಿದ್ವಲ್ಲ ಅದು. ಅದಾದ್ಮೇಲೆ ತಂಗಿಯವ್ರು ಕೂಡ ಬಂದ್ರು. ಈವ್ನಿಂಗ್ ಸಂಜೆ ಆಗಿತ್ತು ಅಷ್ಟರಲ್ಲಿ. ಹೊರಗಡೆ ಹೋಗೋಣ ಅಂತ ಹೊರಟಿದ್ವಿ. ನನ್ ತಂಗಿ ಬಂದ್ರೆ ಹೊರಗಡೆನೆ ಜಾಸ್ತಿ ಹೋಗ್ತೀವಿ, ಯಾಕಂದ್ರೆ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ ಹೊರಗಡೆ ಹೋಗೋದ್ರಿಂದ. ಆದ್ರೆ ನನ್ ಮಕ್ಳು ಹೇಳ್ತಾ ಇದ್ದಿದ್ದು ಇಲ್ಲೇ ಪಕ್ಕದಲ್ಲಿ ನಮ್ ಹ್ಯಾಪಿ ಮ್ಯಾನ್ ಪಾರ್ಕ್ ತೋರ್ಸೇ ಇಲ್ಲ ಮುದ್ದಮ್ಮಗೆ, ಅಲ್ಲಿ ಹೋಗೋಣ ಅಂತ ಅಂದ್ರು ಫಸ್ಟ್. ಅದಕ್ಕೋಸ್ಕರ ನಾವು ರೆಡಿಯಾಗಿ ಫಸ್ಟ್ ಹ್ಯಾಪಿ ಮ್ಯಾನ್ ಪಾರ್ಕಿಗೆ ಹೋಗೋಣ, ಅಲ್ಲಿ ರ್ಯಾಬಿಟ್ಸ್ ಎಲ್ಲ ಇದೆಯಲ್ಲ ಅವಳಿಗೆ ತೋರಿಸ್ಬೇಕು ಅಂತ ಸಖತ್ ಇಷ್ಟ ನನ್ ಮಕ್ಳಿಗೆ, ಅದಕ್ಕೋಸ್ಕರ ಅವಳಿಗೆ ತೋರ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಫಸ್ಟ್ ನಾವು ಪಾರ್ಕಿಗೆ ಹೋದ್ವಿ. ಆ ನನ್ ತಂಗಿ ಬರುವಾಗ ಯಾವ್ದು ಯಾವ್ದೋ ಆಕ್ಸಿಡೆಂಟ್ ಆಗಿತ್ತು ಹೈವೇಲಿ ಅಂತ ಹೇಳ್ತಾ ಇದ್ಲು, ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಳೆ. ಆ ಕಡೆ ಈ ಕಡೆ ಹೋಗ್ಬಾರ್ದು, ಸ್ಲೋ ಆಗಿ ನಿಧಾನಕ್ಕೆ ಹೋದ್ರೆ ಏನಾಗಲ್ಲ, ತುಂಬಾ ಫಾಸ್ಟ್ ಆಗಿ ಹೋಗ್ತಾರಲ್ವಾ, ಅದಕ್ಕೋಸ್ಕರ ಹಾಗಾಗುತ್ತೆ ಅಂತ. ಪಾರ್ಕಿಗೆ ಬಂದ್ವಿ, ತುಂಬಾನೇ ಲೇಟ್ ಆಗಿತ್ತು, ಕತ್ಲೆ ಕೂಡ ಆಗಿರೋದ್ರಿಂದ ಅಷ್ಟು ವಿಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಳಕ್ ಆಗಿಲ್ಲ. ಇವಾಗ ಹೊರಗಡೆ ಹಿಂದೆ ಏನಂದ್ರೆ ಹೊಸದು ಮಕ್ಳಿಗೆ ಆಟ ಆಡಕ್ಕೆಲ್ಲ ಹಾಕಿದಾರಲ್ವಾ, ಸ್ಲೈಡಿಂಗು, ಡಕ್ಸು ಪ್ರತಿಯೊಂದು ಹಾಕಿದಾರೆ, ಚೆನ್ನಾಗಿದೆ. ಇವಾಗ ಮಕ್ಳನ್ನೆಲ್ಲ ಕರ್ಕೊಂಬಂದು ಆಟ ಆಡ್ಸ್ಕೊಬೋದು.
ನಮ್ಮ ಬಬ್ಲುಗೆ ಹುಷಾರೇ ಇಲ್ಲ, ಅದಕ್ಕೋಸ್ಕರ ನಾನು ಕರ್ಕೊಂಡು ಹೋಗಕ್ಕಾಗಿಲ್ಲ. ಅವ್ನ ಆಟ ಆಡೇ ಇಲ್ಲ ಅಲ್ಲಿ. ಇವತ್ತೇ ಫಸ್ಟ್ ಅವ್ನ ಆಟ ಆಡ್ತಾ ಇರೋದು. ಕ್ಯಾರೆಟ್ ಎಲ್ಲ ಕಟ್ ಮಾಡ್ಕೊಂಡು ಹೋಗಿದ್ವಿ, ಅದಕ್ಕೋಸ್ಕರ ತಿನ್ಸೋಣ ಇವಾಗ ಡಕ್ಸಿಗೆಲ್ಲ ಅಂತ ಬಂದಿದೀವಿ. ಮುದಮ್ಮ ಕೂಡ ಹೆದರ್ಕೊಂತ ಇಲ್ಲ, ಅದಕ್ಕೆ ನಮ್ಮ ಮನೆಯವರು ಒಂದೆರಡು ಸ್ಟಿಕ್ಸ್ ತಗೊಂಬಂದಿದ್ರು ಅಲ್ಲಿ, ಅದಕ್ಕೆ ಚುಚ್ಬಿಟ್ ಕೊಟ್ರೆ ಭಯ ಆಗಲ್ಲ, ಈ ತರ ತಿನ್ಸ್ಬೋದು ಅಂತ. ಅದಾದ್ಮೇಲೆ ಇಲ್ಲಿ ಆಟ ಎಲ್ಲ ಮುಗಿಸ್ಕೊಂಡು ನಾವು ಅರಮನೆ ಹತ್ರ ಬಂದ್ವಿ. ಸ್ಯಾಟರ್ಡೆ ಆಗಿರೋದ್ರಿಂದ ಅವಳಿಗೆ ಲೈಟಿಂಗ್ಸ್ ನೋಡಕ್ ಸಖತ್ ಇಷ್ಟ. ಯಾವಾಗ ಸ್ಯಾಟರ್ಡೆ ಬಂದ್ರು ಮಿಸ್ ಮಾಡ್ಕೊಳಕ್ ಇಷ್ಟಪಡಲ್ಲ, ಅದಕ್ಕೋಸ್ಕರ ಹೋಗೋಣ ಅಂತ ಹೇಳ್ತಾಳೆ. ಆದ್ರೆ ಇವತ್ ಲೈಟಿಂಗ್ಸ್ ಇರ್ಲಿಲ್ಲ. ಹಾಗೇನೆ ನೋಡ್ಕೊಂಡು ನಾವು ಅಲ್ಲಿ ದೇವಸ್ಥಾನ ಇದೆಯಲ್ಲ, ಆಂಜನೇಯ ದೇವಸ್ಥಾನ ಅರಮನೆ ಹತ್ರ, ಅಲ್ಲಿಗೆ ಬಂದ್ವಿ. ತುಂಬಾನೇ ರಶ್ ಆಗಿತ್ತು. ಹೊರ ಒಳಗಡೆ ಹೋಗಿ ದರ್ಶನ ಮಾಡೋಷ್ಟು ಇದೇ ಇರ್ಲಿಲ್ಲ, ಫುಲ್ ಲೇಟ್ ಆಗ್ಬಿಟ್ಟಿತ್ತಲ್ಲ, ಅದಕ್ಕೋಸ್ಕರ ನಾವು ಹೊರಗಡೆಯಿಂದನೇ ದರ್ಶನ ಮಾಡ್ಕೊಂಡ್ವಿ. ಮತ್ತೆ ಅಕ್ಕಪಕ್ಕನೂ ತುಂಬಾ ದೇವಸ್ಥಾನಗಳಿದೆ, ಅಲ್ಲಿಗೂ ಕೂಡ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಮಕ್ಳದು ಸ್ಟಾರ್ಟ್ ಆಗಿತ್ತು, ನನಗೆ ಆ ಆಟ ಸಾಮಾನ್ ಬೇಕು, ಈ ಆಟ ಸಾಮಾನ್ ಬೇಕು ಅಂತ. ಮತ್ತೆ ನನ್ನ ತಂಗಿ ಕಾರಲ್ಲಿ ಸನ್ ರೂಫ್ ಇರೋದ್ರಿಂದ ನನ್ ಮಗಂಗೆ ಹೋಗಿ ನಿಂತ್ಕೊಬೇಕು ಅಂತ ಸಖತ್ ಇಷ್ಟ. ನಾವ್ ಹೇಳ್ತಾ ಇರ್ತೀವಿ ಅವನಿಗೆ ಏನಾದ್ರು ಆ ಸುಳ್ಳು ಹೇಳ್ಬಿಟ್ಟು ಸಮಾಧಾನ ಮಾಡಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಅದ್ನ ಆವಾಗೆ ಓಪನ್ ಮಾಡಕ್ಕಾಗಲ್ಲ, ಅದಾಗೆ ಓಪನ್ ಆಗ್ಬೇಕು ಅದು ಅಂತೆಲ್ಲ ಹೇಳಿದ್ರೆ ಒಂದ್ ಸ್ವಲ್ಪ ಹೊತ್ತು ಸುಮ್ನೆ ಆಗ್ತಾನೆ. ಅದಾದ್ಮೇಲೆ ಮತ್ತೆನೆ ಹಂಗೆ ಮಾಡ್ತಾನೆ. ತುಂಬಾನೇ ರಶ್ ಆಗಿತ್ತು ಅಲ್ಲಂತೂ, ಕಾರ್ ಪಾರ್ಕಿಂಗ್ ಮಾಡಕ್ಕೂ ಜಾಗ ಇರ್ಲಿಲ್ಲ, ಅಷ್ಟೊಂದು ರಶ್ ಆಗಿತ್ತು. ಅದಕ್ಕೋಸ್ಕರ ನನ್ನ ತಂಗಿ ಹಸ್ಬೆಂಡ್ ಏನ್ ಇಳಿಲಿಲ್ಲ, ನಾನ್ ಕಾರಲ್ಲಿ ಇಲ್ಲೇ ಇರ್ತೀನಿ, ನೀವು ಹೋಗ್ಬಿಟ್ ಬನ್ನಿ ಅಂತ ಹೇಳಿದ್ರು. ನಾವೆಲ್ರು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬಾನೇ ಚೆನ್ನಾಗಿರುತ್ತೆ ಇಲ್ಲಿ. ನಾನ್ ತುಂಬಾ ಸರಿ ಬಂದಿದ್ದೀನಿ, ಆದ್ರೆ ನಾನು ವಿಡಿಯೋಸ್ ಒಂದ್ಸರಿ ಅಪ್ಲೋಡ್ ಮಾಡಿದೀನಿ ಅನ್ಸುತ್ತೆ. ಆ ಪದೇ ಪದೇ ಚೆನ್ನಾಗಿರಲ್ಲ, ಅದೇ ಅದೇ ಮಾಡ್ತಿದ್ರೆ ಅಂದ್ಬಿಟ್ಟು ನಾನು ಅಷ್ಟೊಂದು ಮಾಡಕ್ ಹೋಗಲ್ಲ. ಈಗ ನಾನು ಹೇಳಿದ್ನಲ್ವಾ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಇವಾಗ ಆಟ ಸಾಮಾನ್ ಬೇಕು ಅಂತ. ಬಲೂನ್ಸ್ ಎಲ್ಲ ಕೊಡ್ಸಿದೀವಿ. ಆ ತುಂಬಾನೇ ಬೇಕು ಬೇಕು ಅಂತ ಇದ್ರೆ ಮನೇಲೂ ಇಡಕ್ಕೆ ಜಾಗನೇ ಇರಲ್ಲ, ಅಷ್ಟೊಂದು ಆಟ ಸಾಮಾನ್ ಆಗ್ಬಿಟ್ಟಿದೆ. ಮತ್ತೆ ಹಾರ್ಸ್ ರೈಡ್ ಕೂಡ ಹೋಗ್ಬೇಕು ಅನ್ಕೊಂತಾ ಇದ್ವಿ, ಆದ್ರೆ ಬೇಡ, ಲೈಟಿಂಗ್ಸ್ ಇದ್ದಾಗ ಹೋಗಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವಿವಾಗ ಪಾನಿಪುರಿ ತಿನ್ಬೇಕು ಅಂತ ಹೇಳ್ತಾ ಇದ್ರು. ಅವರು ಅದಕ್ಕೋಸ್ಕರನೇ ಬಂದಿರೋದು. ನಾ ಹೇಳ್ದೆ ಬೇಡ, ಮನೇಲೆ ನಾನು ಮೊಟ್ಟೆ ಬೋಂಡ ಆಗಿರ್ಬೋದು ಪ್ರತಿಯೊಂದು ಮನೇಲೆ ಮಾಡಿದ್ದೆ ಅಂತ ಹೇಳಿದ್ದೆ. ಆದ್ರೂ ಕೂಡ ನಮ್ಮಮ್ಮಗೆ ಹೊರಗಡೆ ಚಾಟ್ಸ್ ಕೊಡ್ಸ್ಬೇಕು ಬಾ ಅಂದ್ಬಿಟ್ಟು ನನ್ ತಂಗಿ ಕರ್ಕೊಂಬಂದಿದ್ಲು.
ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಬಂದ್ ಇಲ್ಲೇ ನಮ್ಮನೆ ಹತ್ರನೇ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಲ್ಲೇ ತಗೊಂಡ್ವಿ. ಪಕ್ಕದಲ್ಲಿ ಇದು ಕೂಡ ಸಿಗುತ್ತೆ, ಏನು ಬೇಲ್ಪುರಿ ಆಗಿರ್ಬೋದು, ಮತ್ತೆ ನಿಪ್ಪಟ್ ಮಸಾಲ, ಆಮೇಲೆ ಬಾಳೆದಿಂಡ್ ಬರುತ್ತಲ್ಲ ಅದ್ರ ಮಸಾಲ ಎಲ್ಲ ಸಿಗುತ್ತೆ. ಅದೆಲ್ಲ ನಮ್ಮ ಮನೆಯವ್ರಿಗೆ ಸಖತ್ ಇಷ್ಟ ಆಗುತ್ತೆ, ಅವ್ರು ಅಲ್ಲಿ ತಗೊಂಡ್ರು. ಆ ಮಾರನೇ ಬೆಳಿಗ್ಗೆ ನಾನ್ ತಂಗಿ ಪಾಪ ಬೆಳಿಗ್ಗೆನೆ ಐದ್ ಗಂಟೆಗೆನೆ ಎದ್ದು ಹೋಗ್ಬಿಟ್ಲು. ಅವ್ರ ಯಜಮಾನ್ರಿಗೆ ರಜೆ ಇರ್ಲಿಲ್ಲ, ಡ್ಯೂಟಿ ಇತ್ತು ಅಂದ್ಬಿಟ್ಟು. ಸಂಡೇ ನನ್ಗೇನು ವಿಡಿಯೋನೇ ಮಾಡ್ಕೊಳಕ್ ಆಗ್ಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ವಿ ಅಂತ. ನಾನು ಇವತ್ತು ಮಂಡೇ ನಮ್ಮಮ್ಮ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ, ಬೆಟ್ಟಕ್ಕೆ. ಆ ಇಲ್ಲಿಂದಾನೇ ಬ್ಯಾರಿಕೇಡ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ನಾನು ಎರಡು ಹೋದ ವರ್ಷ ಎರಡ್ ಸರಿನೂ ಎರಡು ವರ್ಷದಿಂದನೂ ನಾನು ಬರ್ತಾ ಇದ್ದೀನಿ ಆಷಾಢದಲ್ಲಿ, ಆಷಾಢ ಶುಕ್ರವಾರ ತುಂಬಾನೇ ಚೆನ್ನಾಗಿ ದರ್ಶನ ಆಗಿತ್ತು. ಆದ್ರೆ ಇವಾಗ ತುಂಬಾನೇ ರಶ್ ಮತ್ತೆ ಬ್ಯಾರಿಕೇಡ್ಸ್ ಎಲ್ಲ ತುಂಬಾ ಹಾಕ್ಬಿಟ್ಟಿದ್ದಾರೆ. ಅದ್ರೊಳಗಡೆ ಹೋದ್ರೆ ಮತ್ತೆ ಎಕ್ಸಿಟ್ ಆಗಕ್ಕಾಗಲ್ಲ ಅಂತ ಎಲ್ಲ ಕೇಳ್ಪಟ್ಟಿದ್ದೆ ಅಲ್ವಾ. ನಮ್ಮ ಮನೆಯವ್ರು ಕೂಡ ಫ್ರೀ ಇರ್ಲಿಲ್ಲ ಕರ್ಕೊಂಬರಕ್ಕೆ, ಅವ್ರು ಕೂಡ ಕರ್ಕೊಂಡ್ ಬಂದಿರ್ಲಿಲ್ಲ. ಇಲ್ಲಿ ಬಂದ್ ನೋಡಿದ್ರೆ ಇವತ್ತು ಕೂಡ ರಶ್ ಇತ್ತು, ತುಂಬಾನೇ ರಶ್ ಇತ್ತು. ಹೇಳ್ಬೇಕು ಅಂತ ಅಂದ್ರೆ ನಾವು ಹಂಡ್ರೆಡ್ ರುಪೀಸ್ ಟಿಕೆಟ್ ತಗೊಂಡ್ಬಿಟ್ಟು ನಾವು ಲೈನಿಗೆ ಬಂದ್ವಿ. ಅದಾದ್ಮೇಲೆ ನನಗೆ ಒಂದ್ ಟೂ ಅವರ್ಸ್ ಅಲ್ಲಿ ದರ್ಶನ ಆಯ್ತು. ಪರವಾಗಿಲ್ಲ, ಯಾವಾಗಿದ್ರು ಆಷಾಢದಲ್ಲಿ ದರ್ಶನ ಮಾಡಿದ್ನಲ್ಲ ತಾಯಿ ಚಾಮುಂಡೇಶ್ವರಿದು ಅಂತ ತುಂಬಾನೇ ಖುಷಿ ಇದೆ. ಶುಕ್ರವಾರ ಬರ್ಬೇಕು ಅಂತ ಸಖತ್ ಆಸೆ ಆಗುತ್ತೆ. ಹತ್ ಗಂಟೆ ಅಷ್ಟ್ರಲ್ಲಿ ಎಲ್ಲಾ ಕೆಲ್ಸನೂ ಮುಗ್ಸಿರ್ತೀನಿ. ಆದ್ರೆ ನಮ್ಮ ಮನೆಯವರು ನನಗೆ ರಜಾ ಇಲ್ಲ, ಮಕ್ಳನ್ನ ನೀನೇ ಪಿಕಪ್ ಎಲ್ಲ ಮಾಡ್ಕೊಬೇಕು ಬೇಡ ಅಂತ ಎರಡು ವಾರದಿಂದನೂ ನನ್ನ ತಡೆದ್ರು. ಅದಕ್ಕೋಸ್ಕರ ನಾನಿಲ್ಲಿ ಸುತ್ತಮುತ್ತ ದೇವಸ್ಥಾನಗಳಿದೆ ಅಲ್ವಾ, ಅಲ್ಲಿಗೆನೆ ಹೋಗಿ ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿ ತಾಯಿ ದರ್ಶನ ಎಲ್ಲ ಮಾಡ್ಕೊಂಡ್ ಬಂದಿದ್ದೆ. ಆದ್ರೆ ನೋಡೋಣ, ಈ ಶುಕ್ರವಾರ ಹೋಗ್ಬೇಕು ಅಂತ ಸಖತ್ ಆಸೆ. ನೋಡೋಣ ಈ ವಾರ ಏನಾಗುತ್ತೆ ಅಂತ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು, ಶುಕ್ರವಾರ ಮಾಡಿದ್ರಲ್ವಾ, ಆ ಅಲಂಕಾರನೇ ಇನ್ನೂ ಇತ್ತು. ಮಾವಿನಕಾಯಿಂದ ಆಗಿರ್ಬೋದು, ಜೋಳದಿಂದ ಆಗಿರ್ಬೋದು, ಫುಲ್ ಫ್ರೂಟ್ಸ್ ಅಲ್ಲೆಲ್ಲ ಅಲಂಕಾರ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು ಒಳಗಡೆ ಎಲ್ಲ ನೋಡಕ್ಕೆ. ಆ ಹತ್ರದ್ವರ್ಗುನು ನಾನು ರೆಕಾರ್ಡ್ ಮಾಡ್ಕೊಂಡೆ ಒಂದ್ ಸ್ವಲ್ಪ ಸ್ವಲ್ಪ. ಆದ್ರೆ ಒಳಗಡೆ ಎಲ್ಲ ಮಾಡಕ್ ಬಿಡಲ್ಲ ಅಲ್ವಾ. ತಾಯಿ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ನಾನೊಂದು ಫೈವ್ ಟು ಟೆನ್ ಮಿನಿಟ್ಸ್ ದರ್ಶನ ಮಾಡಿದೆ ನಾನು ಇಲ್ಲಿ ಕಡೆ ಸ್ಪೆಷಲ್ ಅಲ್ಲಿ ಕೇಳ್ಕೊಂಡು ಹೋಗ್ಬಿಟ್ಟು. ತುಂಬಾನೇ ಚೆನ್ನಾಗ್ ಅನ್ನಿಸ್ತು. ನಮ್ಮ ಅಮ್ಮನೂ ಹಾಗೆ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗ್ ದರ್ಶನ ಆಯ್ತು, ಹ್ಮ್ ಹೇಗೋ ದರ್ಶನ ಮಾಡ್ಕೊಂಡ್ವಲ್ಲ ಬಿಡು ಅಂತ. ಅದಾದ್ಮೇಲೆ ನಾವು ಆ ಹೊರಗಡೆ ಬಂದ್ವಿ, ಪ್ರಸಾದ ಕೂಡ ತಗೊಂಡ್ವಿ. ಹಂಡ್ರೆಡ್ ರುಪೀಸ್ ಟಿಕೆಟ್ ತಗೊಂಡ್ರೆ ಒಂದ್ ಲಡ್ಡು ಕೂಡ ಕೊಡ್ತಾರಲ್ವಾ, ಅದಕ್ಕೋಸ್ಕರ ನಾನು ಅಲ್ಲಿ ಲಡ್ಡು ತಗೊಳಕೇನ್ ಹೋಗ್ಲಿಲ್ಲ. ಇಲ್ಲೇ ಮೊದ್ಲೇ ಲೈನಿಂದ ಬರ್ಬೇಕಾದ್ರೆ ಎಂಟ್ರೆನ್ಸ್ ಅಲ್ಲೇ ಕೊಟ್ಬಿಡ್ತಾರೆ. ಆ ಅಮ್ಮನಿಗೂ ನನಗೂ ಎರಡ್ ಲಡ್ಡು ಆಗಿತ್ತು, ಸಾಕು, ಜಾಸ್ತಿ ಯಾರು ತಿನ್ನಲ್ಲ. ನನ್ ತಂಗಿಗೆ ಇಷ್ಟ, ಅವಳು ಹೋಗಿದ್ಲಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ತಗೊಂಡು ಬಂದ್ವಿ. ನಾವು ಬರೋ ಅಷ್ಟ್ರಲ್ಲಿ ಆಗ್ಲೇ ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಇನ್ನೂ ಫ್ರೆಶ್ ಫ್ರೆಶ್ ಆಗೇ ಇತ್ತು, ಮತ್ತೆ ರಿಯಲ್ ಫ್ಲವರ್ಸ್ ಕೂಡ ಹಾಕಿದ್ರು ಅದ್ರ ಮಧ್ಯೆ ಮಧ್ಯೆ, ತುಂಬಾನೇ ಚೆನ್ನಾಗಿತ್ತು. ತಾಯಿ ದರ್ಶನ ಅಂತೂ ತುಂಬಾನೇ ಚೆನ್ನಾಗಿತ್ತು. ಇಲ್ಲೂ ಅಷ್ಟೇ ಅಲಂಕಾರ ಎಲ್ಲ ಚೆನ್ನಾಗ್ ಮಾಡಿದ್ರು. ಆ ಫೋಟೋಸ್ ಎಲ್ಲ ತಗೊಂತಾ ಇದ್ರು ಅದು ಎಲ್ಲಾರು, ಅದಕ್ಕೋಸ್ಕರ ನಾನು ಕೂಡ ಫೋಟೋಸ್ ಎಲ್ಲ ತಗೊಂಡೆ. ಅದಾದ್ಮೇಲೆ ಮನೆಗ್ ಬಂದ್ಬಿಟ್ಟು ಹಲಸಿನ ಹಣ್ಣ್ ತಗೊಂಬಂದಿದ್ರು ನನ್ನ ತಂಗಿಯವರು, ಊರಿಂದನೂ ಕೂಡ ಒಂದ್ ಕೊಟ್ ಕಳ್ಸಿದ್ದಾರೆ ನಮ್ಮ ಅತ್ತೆಯವ್ರು ಕೂಡ. ಅದನ್ನೆಲ್ಲ ಕಟ್ ಮಾಡಿ ಎಲ್ರು ತಿಂದ್ವಿ. ತುಂಬಾನೇ ಟೇಸ್ಟ್ ಆಗಿತ್ತು. ಏನಂದ್ರೆ ಸಕ್ಕರೆ ಪಾಕನೇ ಬಾಯಲ್ಲಿ ಇಡ್ತಿದೀವೇನೋ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಅದನ್ನೇ ನಮ್ಮಮ್ಮ ಕೇಳ್ತಾ ಇದ್ರು, ಚೆನ್ನಾಗಿದ್ಯಾ ಏನು ಅಂತ ಕೇಳ್ತಾ ಇದ್ರು. ತಿಂದ್ಬಿಟ್ಟು ಹೇಳ್ತಾ ಇದ್ದೀನಿ. ನಮಗೆ ಕಟ್ ಮಾಡಕ್ಕೆ ಅವತ್ತಿಂದ ಟೈಮೇ ಆಗ್ಲಿಲ್ಲ. ನನ್ನ ತಂಗಿಯವರೆಲ್ಲ ಇದ್ದಾಗ ಬೇಡ ನಮಗೆ ನೀವೇ ಕಟ್ ಮಾಡಿ ಅಂತ ಹೇಳ್ಬಿಟ್ಟು ಹೋಗಿದ್ರು ಅವರು. ಮತ್ತೆ ಮ್ಯಾಂಗೋ ಕೂಡ ತಗೊಂಬಂದಿದ್ದಾರೆ, ಅದು ಕೂಡ ಇನ್ನ ಹಣ್ಣಾಗಿಲ್ಲ, ಅದನ್ನು ಕೂಡ ಸ್ಟೋರ್ ಮಾಡಿ ಇಟ್ಟಿದೀವಿ ಹಣ್ಣಾಗಕ್ಕೆ ಅಂದ್ಬಿಟ್ಟು. ಕಾಯಿನೇ ಅಷ್ಟ್ ಚೆನ್ನಾಗಿ ತಿನ್ಬೋದಿತ್ತು, ಅಷ್ಟು ಚೆನ್ನಾಗಿತ್ತು ಮ್ಯಾಂಗೋಸ್ ಕೂಡ. ಹಲಸಿನನ್ನೆಲ್ಲ ಜಾಸ್ತಿನೇ ತಿಂದ್ಬಿಟ್ಟಿದ್ದ ನಮ್ಮ ಪಾಪು. ಮತ್ತೆ ನನ್ನ ತಂಗಿ ಬಂದಾಗ ಮ್ಯಾಂಗೋಸ್ ಕೂಡ ತಗೊಂಬಂದಿದ್ಲು, ಅದು ಕೂಡ ತಿಂದ್ವಿ. ಐಸ್ ಕ್ರೀಮು ಪ್ರತಿಯೊಂದು ತಿಂದ್ಬಿಟ್ಟು ಅವನಿಗಂತೂ ಇವಾಗ ಹುಷಾರ್ ತಪ್ಪಿಟ್ಟಿದ್ದಾನೆ. ಆ ಸ್ಕೂಲಿಗೆ ಕಳ್ಸಿಲ್ಲ ನಾನು ಟೂ ಡೇಸ್ ಇಂದ, ಹುಷಾರೇ ಇಲ್ಲ ನೋಡೋಣ. ಹ್ಮ್ ಅದಕ್ಕೇನೆ ನಾನು ಇನ್ನೊಂದಿತ್ತಲ್ಲ ಅದನ್ನ ನನ್ನ ಫ್ರೆಂಡ್ಸ್ ಮನೆಗೆ ಕೊಟ್ಬಿಟ್ಟೆ, ಅಲ್ಲೇ ಕಟ್ ಮಾಡ್ಬಿಟ್ಟು ನಮ್ಗೊಂದು ಫೋರ್ ಪೀಸಸ್ ಕೊಡಿ ಸಾಕು, ಇವ್ನಿಲ್ಲಿ ಇದ್ರೆ ಜಾಸ್ತಿ ತಿಂತಾನೆ ಅಂತ. ಆ ಹೇಗನ್ಸ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ? ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋಸ್ ಏನೋ ಮಾಡಬೇಕು ಅಂತ ಮಾಡ್ತಾ ಇದೀವಿ, ಯಾಕಂದ್ರೆ ನನಗೆ ತುಂಬಾ ಇಷ್ಟ. ಫಸ್ಟ್ ಇಂದ ನಾನು ಯೂಟ್ಯೂಬ್ನ ಫಾಲೋ ಮಾಡ್ಕೊಂಡು ಬಂದಿದ್ದೆ. ನಾನು ಕೂಡ ಒಂದಿನ ಯೂಟ್ಯೂಬ್ ಮಾಡ್ಬೇಕು ಅಂತ ಸಖತ್ ಇಷ್ಟ ಆಯ್ತು. ಅದಕ್ಕೋಸ್ಕರ ನಾನು ತುಂಬಾ ಬ್ಯುಸಿ ಇದ್ರೂನು ನನ್ನ ಬ್ಯುಸಿ ಲೈಫ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳಕ್ ಇಷ್ಟಪಡ್ತಿದ್ದೀನಿ. ಅದಕ್ಕೋಸ್ಕರ ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Subscribe ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಬಾಯ್ ಬಾಯ್.